ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ. ಯಾರು ನನ್ನ ಲೈವ್ ಬಂದಿದ್ದೀರಾ ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ಲೇಟಾಗಿ ಬಂದಿದ್ದೀನಿ ಲೈವ್ಗೆ ಅಂತ. ಏನಪ್ಪ ಅಂದರೆ ಒಂಚೂರು ಮಾತುಕತೆಯಲ್ಲಿದ್ದೆ, ಅದರಿಂದ ಲೇಟಾಗಿ ಬಂದಿದ್ದೀನಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಎಲ್ಲಿಂದ ಬ್ರೋ? ಮೆಕ್ಯಾನಿಕ್ ಬಾಯ್ಸ್ ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಊಟ ಆಯ್ತಾ? ಎಲ್ಲಿಂದ ಅಂತ ಕಮೆಂಟ್ ಮಾಡಿಪ್ಪ. ಮೆಕ್ಯಾನಿಕ್ ಬಾಯ್ಸ್ ಯಾರು? Nagamangala, thank you thank you Nagamangala, thank you. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಬೈಕ್ ರಿಲೇಟೆಡ್ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಬಾಯ್ ನಿಮ್ಮ ಹೆಸರು? ನಾಗಮಂಗಲ ಮೆಕ್ಯಾನಿಕ್ ಬಾಯ್ಸ್ ಅಂತ ಹಾಕಿದ್ದೀರಾ, ಏನು ನಿಮ್ಮ ಹೆಸರು? ಕಮೆಂಟ್ ಮಾಡಿ ನಿಮ್ಮ ಹೆಸರು. ನೀವು ನಮ್ಮ ಥರ ಟೂ ವೀಲರ್ ಮೆಕ್ಯಾನಿಕ್ ಕಮೆಂಟ್ ಮಾಡಿ. ಓಹೋ, ಮೆಕ್ಯಾನಿಕ್ ಬಾಯ್ಸ್ ಯಾವುದೋ ಹೊಸ ಐಡಿಲಿ ಬಂದಿರೋ. ಓ ಶಾಬುನಾ? ಓಕೆ ಓಕೆ ಓಕೆ. ಕ್ಯಾ ಜಿ ಯಜಮಾನ್ ಖಾನಾ ಖಾಲಿಯೇ? ಶಾಬುದ್ದೀನ್ ಶಾ ಲೈಕ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ. ಯಾರ್ಯಾರು ಹೈಡಲ್ಲಿದ್ದೀರಾ ನನ್ನ ಲೈವ್ ನೋಡ್ತಾ ಇರೋರು? ಇನ್ನೊಬ್ರು ಯಾರೋ ಬಂದರು, ಮೆಸೇಜ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ.
ಮಂಗಳ ಶಾಬಾಜ್ ಅವರೇ, ಕಮೆಂಟ್ ಮಾಡಿ. ಹೈಡಲ್ಲಿ ಯಾರ್ಯಾರು ಇದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಎಲ್ರದ್ದು ಊಟ ಆಯ್ತಾ? ನನ್ನ ಲೈವಲ್ಲಿರೋರು ನನ್ನ ಫ್ಯಾಮಿಲಿಗೆ ಊಟ ಆಯ್ತಾ ಅಂದ್ಕೊಂಡಿದ್ದೀನಿ. ಡಬಲ್ ಟ್ಯಾಪ್ ಒತ್ತಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ. ಗಾಡೀಲಿ ಇವಾಗ ಬಂದೆ, ಎಲ್ಲೋ ಹೋಗಿದ್ದೆ, ಲೇಟಾಗಿ ಲೈವ್ ಬಂದಿದ್ದೀನಿ. ಕೂದಲೆಲ್ಲ ಎದ್ಬಿಡು, ಹೆಂಗೋ ಹೆಲ್ಮೆಟ್ ಹಾಕಿದ್ದೆ. ಹೆಲ್ಮೆಟ್ ಇಲ್ಲ ಒಂದು ಸ್ವಲ್ಪ ಬರ್ಬೇಕಾದ್ರೆ ತೆಗೆದ್ನಲ್ಲ ನೋಡಿ, ಹೆಲ್ಮೆಟು ಇನ್ನೂ ಇಲ್ಲೇ ಇಕ್ಕಿದ್ದೀನಿ. ಇವಾಗಿನ ಜಸ್ಟು ತುಮಕೂರಿಗೆ ಹೋಗಿದೆ, ಅಂದಾವೆ ಬಂದಲ್ಲ, ಹಂಗಾಗಿ ಕೂದಲೆಲ್ಲ ಎದ್ದೋಗ್ಬಿಟ್ಟಿದೆ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ. ಇನ್ನೊಬ್ರು ಯಾರೋ ಲೈವಲ್ಲಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಆರಾಮ? ಮತ್ತಿನ್ನೇನು ಸಮಾಚಾರ? ಅಂದ ಬರ್ಬೇಕಾದ್ರೆ ಊಟ ಮಾಡಿದೆ, ಅದಕ್ಕೆ ದೇಗ್ ಬರ್ತಾಯಿದೆ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ. ಶಾಬು ಅವರೇ ಎಲ್ಲೋದ್ರಿ? ಕಮೆಂಟ್ ಮಾಡಿರಿ. ಶಾಬಾಸ್ ಇದ್ದೀರಾ ಹೈಡಲ್ಲಿ? ಇನ್ನೂ ಬೇರೆ ಹೈಡಲ್ಲಿದ್ದೀರಾ ಎಲ್ಲಿಂದ ಅಂತ ಕಮೆಂಟ್ ಮಾಡಿಪ್ಪ. ಹ್ಞೂ ಯಾರು ಹೇಗಿದ್ದೀರಾ? ನಮಸ್ತೆ ದೇವರು. ಯಾರ್ಯಾರು ಹೈಡಲ್ಲಿದ್ದೀರಾ? कोई हाइट पे है मैसेज कीजिए, डबल टैप कीजिए। नए हो तो हमारे चैनल को सब्सक्राइब कीजिए। आशा करता हूँ सभी अच्छे हैं करके, सभी लोग अच्छे हैं करके आशा करता हूँ। सबका खाना हो गया? सभी खैरियत से है ना? आराम से, तबीयत अच्छी है? कोई हाइट पर है तो मैसेज कीजिए, डबल टैप कीजिए।
जल्दी जल्दी मैसेज कीजिए, आप मैसेज पे बात करेंगे आपके साथ। कोई हाइट पर कोई हाइट पे है तो डबल टैप कीजिए। किसी किसी को मच्छी चाहिए तो कमेंट करिए। देखिए, किसी को कोई कोई किसी किसी को मच्छी चाहिए तो फिश चाहिए तो मैसेज कीजिए, हम पास आउट कर देंगे। कॉन्टैक्ट नंबर सेंड कीजिए, एड्रेस सेंड कीजिए। कोई हेड पे है तो डबल टैप कीजिए। ಯಾರ್ಯಾರು ಹೈಡಲ್ಲಿದ್ದಾರೆ ಮೆಸೇಜ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಎಲ್ಲರೂ ಹೊಂಟೋದ್ರಲ್ಲಪ್ಪ ಇಬ್ರು. ಯಾರ್ಯಾರು ಹೈಡಲ್ಲಿದ್ದಾರೆ ಮೆಸೇಜ್ ಮಾಡಿಪ್ಪ. ನೋಡಿ, mechanic Mitra welfare association office one G one double zero eight third cross A main road E block second stage Rajajinagar Bengaluru. ನೋಡಿ, ಸೆನ್ಸರ್ಗಳು, E C M, sensor unit, fuel pump, injector, E O T, oxygen sensor, purge valve, A C G starter. ಯಾರ್ಯಾರು ಹೈಡಲ್ಲಿದ್ದಾರೆ ಮೆಸೇಜ್ ಮಾಡಿಪ್ಪ. ನೋಡಿ, ನಂದು ಬಿ ಎಸ್ ಸಿಕ್ಸು ಕ್ಯಾರಿಫೈಡ್. ನೋಡಿ, ಸರ್ಟಿಫಿಕೇಟ್ ಬಂದಿದೆ. ನೋಡಿ, ನಮ್ಮ ಅಂಗಡಿ ಅಡ್ರೆಸ್ ಇದು, new K G N motors, Chandrashekharapura, Tumakuru. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಎಲ್ಲಿಂದ ಅಂತ ಗೊತ್ತಾಗುತ್ತೆ. ಲೈಕ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ನೋಡಿ, ಕಾಣಿಸ್ತಿದೆಯಾ ಅಂದ್ಕೊಂಡಿದ್ದೀನಿ. ಹಲೋ ಹಲೋ, ಹಾಯ್ ಶಿಲ್ಪಾಡಿ. ಸುಧನ್ ಅವರು ಬಂದಿದ್ದಾರೆ. ಸುಧನ್ ಅವರೇ ಡಬಲ್ ಟ್ಯಾಪ್ ಒತ್ತಿರಿ, ಲೈಕ್ ಮಾಡಿರಿ. ಸುಧನ್ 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 ಅವರೇ ಲೈಕ್ ಮಾಡಿರಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿರಿ Sudhan. Thank you thank you ನನ್ನ ಲೈವ್ ಬಂದಿರೋ ಸುಧನ್ಗೆ.
ಇಲ್ಲೊಂದು ಫೋಟೋ ಹಾಕಬೇಕು, ಫೋಟೋ ಹಾಕಿಲ್ಲ, ಹಾಕಬೇಕು. ನೋಡಿ, ಯಾವುದೇ ಬಿ ಎಸ್ ಸಿಕ್ಸ್ ವೆಹಿಕಲ್ ಇರಲಿ ನಮ್ಮ ವರ್ಕ್ಶಾಪಿಗೆ ತೊಗೊಂಬನ್ನಿ. ನೋಡಿ, ಇದೇ ನನ್ನ ಹೆಸರು. ಸುಧನ್, ಕಮೆಂಟ್ ಮಾಡಿಪ್ಪ ಸುಧನ್. ಯಾರ್ಯಾರು ಹೈಡಲ್ಲಿದ್ದಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡಿಪ್ಪ ಹೈಡಲ್ಲಿರೋರು. ಎಲ್ಲ ಹೋಗ್ಬಿಟ್ರಲ್ಲ ಸುಧನ್. ಜೀನಾ ಗುಬಾರ ನಹಿ ಮಾಂಗ್ತಾ, ಪೇಸಾ ತುಮಾರ ನಹಿ ಮಾಂಗ್ತಾ. ಹ್ಮ್. ಯಾರ ಹೈಡಲ್ಲಿದ್ದಾರೆ ಡಬಲ್ ಟ್ಯಾಪ್ ಒತ್ತಿಪ್ಪ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಪಿಂಪಲ್ಸ್ ಬೇರೆ ಆಗ್ಬಿಡ್ತೈತೆ ಫ್ರೆಂಡ್ಸ್. ಏನು ಮಾಡೋದು, ಒಂಟಿ ಹೂವೊಂದು ರೋಡಲ್ಲಿ ಸಿಕ್ತು ಸಿಕ್ತು ಅನ್ನಂಗಾಯ್ತು ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿರುವುದೇ ನಿಮಗಾಗಿ, ಕಣ್ಣೀರೇಕೆ ಹಸಿ ಬಿಸಿ ಉಸಿರೇಕೆ. ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಏಕೆ ಹೀಗೆ ನಗುವೆ, ನಗುವಿನ ಸೌಂದರ್ಯ ನನ್ನಲ್ಲಿ ತುಂಬ ಸೌಂದರ್ಯ. ಯಾರು ಹೈಡಲ್ಲಿದ್ದಾರೆ ಡಬಲ್ ಟ್ಯಾಪ್ ಮಾಡಿಪ್ಪ, ಲೈಕ್ ಮಾಡಿ. ಯಾರೋ ಬಂದರು, ಲೈಕ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಎಲ್ಲಿಂದ ಅಂತ ಗೊತ್ತಾಗುತ್ತೆ. ಲೈಕ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ.
ಊಟ ಆಯ್ತಾ ಎಲ್ರದು? ಹೈಡಲ್ಲಿರೋರ್ದು? ಮತ್ತೆ ಎಲ್ಲರೂ ಆರೋಗ್ಯವಾಗಿದ್ದೀರಾ? ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ. ಹೊಂಟೋದ್ರು. ಯಾಕೆ ಹಿಂಗೆ ಬರ್ತೀರಾ, ಹಿಂಗೆ ಹೋಗ್ತೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೊಬ್ರು ಬಂದರು. ಹೈಡ್ ಮಾ ಹೈಡಲ್ಲಿರೋರು ಲೈಕ್ ಮಾಡಿ, ಮೆಸೇಜ್ ಮಾಡಿ ಒಂದು, ಎಲ್ಲಿಂದ ಅಂತ ಗೊತ್ತಾಗುತ್ತೆ ನಮಗೂ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ಊಟ ಆಯ್ತಾ? ಪಿಂಪಲ್ ಆಗಿಬಿಟ್ಟಿದೆ, ಏನೇ ಮಾಡೋದು? ಪಿಂಪಲ್ಗೆ ಹಾಕ್ಬಿಟ್ಟಿದೆ, ಪಿಂಪಲ್ಗೆ ಹಾಕ್ಬಿಟ್ಟಿದೆ. ಮನೇಲಿ ಒಂಟಿ ಇದ್ದೀನಿ, ಹುಡುಗರೆಲ್ಲ ಊರಿಗೆ ಹೋಗಿದ್ದಾರೆ, ಬೋರ್ ಆಗ್ತಾ ಇದೆ. ಯಾರು ಒಂಟಿ ಇದ್ದೀರಾ? ದಸರಾ ರಜಕ್ಕೆ ಮಕ್ಕಳನ್ನೆಲ್ಲ ಊರಿಗೆ ಕಳಿಸಿ ಒಂಟಿ ಇರೋರು ಮೆಸೇಜ್ ಮಾಡಿಪ್ಪ. ಹೈಡಲ್ಲಿರೋರು ಮೆಸೇಜ್ ಮಾಡಿ sir, friends, guys, sorry friends, message ಮಾಡಿ ಫ್ರೆಂಡ್ಸ್. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ. ಟೈಮ್ ಆಗ್ತಾ ಬರ್ತಾ ಇದೆ, ಹನ್ನೊಂದು ಗಂಟೆ ಆಗ್ತಾ ಇದೆ. ಹೈಡಲ್ಲಿರೋರು ಮೆಸೇಜ್ ಮಾಡಿ. ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ.
ಯಾರು ಡಬಲ್ ಟ್ಯಾಪ್ ಒತ್ತಿದ್ದೀರಾ? ಲೈಕ್ ಮಾಡಿಪ್ಪ, ಕಮೆಂಟ್ ಹಾಕಿಪ್ಪ. ಯಾರು ಅನ್ನೋದು ಗೊತ್ತಾಗುತ್ತೆ, ಕಮೆಂಟ್ ಹಾಕಿ ದಯವಿಟ್ಟು. ಎಲ್ಲಿಂದ ಅನ್ನೋದು ಗೊತ್ತಾಗುತ್ತೆ ಯಾರು ಅನ್ನೋದು. ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ ಹೈಡಲ್ಲಿರೋರು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಹಿಂಗೆ ಆಡಿಸಿ ನೋಡಿ, ನೋಡಿ ಶೇಕ್ ಆಗ್ತಿದೆಯಲ್ಲ, ಇದು ಶೇಕ್ ಆಗ್ತಿದೆ. ಶೇಕ್ ಮಾಡಿ ವಿಡಿಯೋ ಮಾಡಿ. ಹೈಟಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಏಕೆ ಹೀಗೆ ನಗುವೆ, ನಗುವಿನ ಹೂವೆ, ಸೌಂದರ್ಯ. ಮೆಸೇಜ್ ಮಾಡಿಪ್ಪ, ಹೈಡ್ ಮಾಡಿ, ಹೈಡಲ್ಲಿರೋರು ಲೈಕ್ ಮಾಡಿಪ್ಪ. ಹನ್ನೊಂದು ಗಂಟೆ ಆಗ್ತಾ ಬರ್ತಾ ಇದೆ, ನಿದ್ದೆ ಎಳಿತಾ ಇದೆ. ಇವತ್ತು ಕೆಲಸ ಕಮ್ಮಿ ಇತ್ತು, ಅದರಿಂದ ಕೆಲಸ ಜಾಸ್ತಿ ಇದ್ದರೆ ಮೈಕೈ ನೋವಾಗಿರುತ್ತೆ, ನಿದ್ದೆ ಲೇಟಾಗಿ ಬರುತ್ತೆ. ಕೂತಿ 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 ಒಂಥರ ಪೇನ್ ಆಗಿಬಿಟ್ಟಿರುತ್ತೆ. ಹೈಡಲ್ಲಿರೋರು ಮೆಸೇಜ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿ ದಿವಸ ಹತ್ತರಿಂದ ಹತ್ತುವರೆ ಒಳಗಡೆ ಲೈವ್ ಬರ್ತೀನಿ, ದಯವಿಟ್ಟು. ಇವತ್ತು ಯಾರು ಬಂದಿದ್ರೆ ನನ್ನ ಲೈವ್ಗೆ ಪ್ರತಿ ದಿವಸನೂ ಬನ್ನಿ. ಈಗ ನಿಮಗೆ ಲೈವ್ ಬರ್ತೀನಿ.
ನೀನು ತಂಗಾಳಿ, ಪ್ರೇಮ ಚಂದ್ರಮ ಕೈಗೆ ಸಿಗುವುದು ಹೇಳು ತಂಗಾಳಿ, ನೀ ಹೇಳು ತಂಗಾಳಿ. ನಾನು ಬಿಚ್ಚಿಕೊಡುವೆ, ಹೃದಯನ ಬಿಚ್ಚಿಕೊಡುವೆ, ನಾ ಪ್ರೇಮಿಯಾಗಿರುವೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳು ತಂಗಾಳಿ, ನೀ ಹೇಳು ತಂಗಾಳಿ. ನೋಡಿ ಫ್ರೆಂಡ್ಸ್, ಈ ಥರ ಲೈನ್ಸ್ ಯಾರಿಗೆ ಬೀಳುತ್ತೆ ವಿಡಿಯೋ ಮಾಡಾಕಿ ಫ್ರೆಂಡ್ಸ್. Thank you. ಇಷ್ಟೊತ್ತಿನ ನನ್ನ ಲೈವ್ ಇಲ್ಲಿದ್ದ ನನ್ನ ಫ್ರೆಂಡ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಶುಭರಾತ್ರಿ, ಗುಡ್ ನೈಟ್. ನನ್ನ ಲೈವಲ್ಲಿರೋ ಎಲ್ಲ ಸ್ನೇಹಿತರಿಗೂ thank you very much.